ಎಲ್ಲರಿಗೂ ನಮಸ್ಕಾರ. ಈ ಸಂಜೆಯ ಸುದ್ದಿ ವಿಶ್ಲೇಷಣೆಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಆದಷ್ಟು ಶೇರ್ ಮಾಡಿ. ನನ್ನದು ಸ್ವತಂತ್ರ ಪತ್ರಿಕೋದ್ಯಮ, ನನ್ನ ಸ್ವತಂತ್ರ ಅಭಿಪ್ರಾಯಗಳು. ನಾನು ಬದ್ಧನಾಗಿರುವುದು ಜನರಿಗೆ, ಜನತಂತ್ರಕ್ಕೆ, ಸಂವಿಧಾನಕ್ಕೆ, ಇನ್ಯಾರಿಗೂ ಅಲ್ಲ. ಸೊ ಆ ಕಾರಣಕ್ಕಾಗಿ ತಮ್ಮ ಬೆಂಬಲ ನನಗೆ ಬಹಳ ಮುಖ್ಯ. ಆದ್ದರಿಂದ ಸಾಧ್ಯ ಆದಷ್ಟು ತಾವು ಸಹಾಯ ಮಾಡಿ, ಬೆಂಬಲ ನೀಡಿ. ಎಸ್, ನಾನು ತಮ್ಮೆದುರು ಒಂದು 2-3 ವಿಚಾರಗಳ ಬಗ್ಗೆ ಮಾತನಾಡಬೇಕಾಗಿದೆ. It's inter connected. ತಮಗೆ ಅದರ ಹಿಂದ್ಗಡೆ ಒಂದು ಸಂಬಂಧ ಇದೆ. ಯಾವುದು ಅಂಥದ್ದು ಅಂತ ತಮಗೆ ಗೊತ್ತಿದೆ. ಈಗ ಒಂದು 4-6 2-3 ದಿನಗಳ ಹಿಂದೆ ರೈಲಿನಲ್ಲಿ ಒಬ್ಬರ ಮೇಲೆ ಹಲ್ಲೆ ಮಾಡಲಾಯಿತು ಮಹಾರಾಷ್ಟ್ರದಲ್ಲಿ. ಯಾಕೆಂದರೆ ಆತ ಹೋಗಬೇಕಾದ್ರೆ ಆತ ದನದ ಮಾಂಸವನ್ನು ತೆಗೆದುಕೊಂಡು ಹೋಗ್ತಿದ್ದಾನೆ. ಹಲ್ಲೆ ಮಾಡಲಾಯಿತು, ಹೊಡೆಯಲಾಯಿತು, ಬಡಿಯಲಾಯಿತು. ಸೊ ಆತ ವೃದ್ಧ, 73-74 ವರ್ಷದ ವೃದ್ಧ, ಅವನ ಮೇಲೆ ಹಲ್ಲೆ ನಡೀತು. ಇದು ಒಂದು ಘಟನೆ. ಘಟನೆ ನಂಬರ್ 2 ಹರಿಯಾಣದಲ್ಲಿ ನಡೆದದ್ದು. ಸೊ ಅಲ್ಲೂ ಕೂಡ ಯಾರೋ ಹೋಗ್ಬಿಟ್ಟು ಗೋರಕ್ಷಕರಿಗೆ ದೂರು ಕೊಟ್ಟಂತೆ, ಇಲ್ಲೊಂದು ಕಾರ್ನಲ್ಲಿ ದನದ ಮಾಂಸವನ್ನು ತೆಗೆದುಕೊಂಡು ಹೋಗಲಾಗ್ತಾ ಇದೆ ಅಂತ. ಸೊ ಸರಿ, ಗೋರಕ್ಷಕರು ರೆಡಿ ಆದರು. ಅವರು ದೂರ ಯಾರು ಈ ಬಗ್ಗೆ ಮಾಹಿತಿ ನೀಡಿದ್ದಾರೋ ಅವ್ರು ಹೇಳಿದ್ದು ಒಂದು ನಿರ್ದಿಷ್ಟ ಕಾರನ್ನು ಹಿಡಿದು ಈ ಕಾರಿನಲ್ಲಿ ಅವ್ರು ಹೋಗ್ತಾ ಇದ್ದಾರೆ. ಸರಿ, ಗೋರಕ್ಷಕರು ಇನ್ನೊಂದು ಕಾರ್ನಲ್ಲಿ ಬೆನ್ನತ್ತಿ ಹೊರಟರು. ಅವರ ಕೈಯಲ್ಲಿ ಶಸ್ತ್ರಾಸ್ತ್ರಗಳಿದ್ದವು, ಪಿಸ್ತೂಲಿತ್ತು. ಸುಮಾರು 30 ಕಿಲೋಮೀಟರ್ ಬೆನ್ನಟ್ಟಿ ಹೋಗಿ ಆ ಕಾರಿಗೆ ಅವರು ಗುಂಡು ಹೊಡೆದರು. ಗುಂಡು ಹೊಡೆದ ತಕ್ಷಣ ಒಳಗಿದ್ದ ಡ್ರೈವರ್ ಅಸುನೀಗಿದ್ದ. ಅವರು ದನದ ಮಾಂಸವನ್ನು ಕೂಡ ಸಾಗಿಸ್ತಿರಲಿಲ್ಲ, ಕುಟುಂಬ ಅದು, ಹೆಣ್ಮಕ್ಳು ಕೂಡ ಇದ್ದರು, ಅವರು ಹಿಂದೂಗಳು ಕೂಡ, ಅವರಿಗೆ ಸಂಬಂಧ ಇರಲಿಲ್ಲ. ಅದರಲ್ಲಿ ಇಬ್ಬರು ಅಸುನೀಗಿದ್ರು. ಘಟನೆ ನಂಬರ್ 2. ಸೊ ನಿನ್ನೆ ಸರ್ವೋಚ್ಚ ನ್ಯಾಯಾಲಯ ಒಂದು ತೀರ್ಪನ್ನು, ಒಂದು ಅಬ್ಸರ್ವೇಷನ್ ಅನ್ನು ಕೂಡ ಮಾಡಿದೆ. ಅದು ಬಹಳ ಬಹಳ ಮುಖ್ಯವಾದ್ದು. ಅವರು ಕೇಳಿರುವುದು ಈ ಬುಲ್ಡೋಸರ್ ನ್ಯಾಯದ ಬಗ್ಗೆ.
ಸೊ ಒಂದು ಆರೋಪಿಯ ಮನೆಗಳನ್ನು ಧ್ವಂಸ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ ಅನ್ನುವ ಪ್ರಶ್ನೆಯನ್ನು ಸುಪ್ರೀಂ ಕೋರ್ಟ್ ಕೇಳಿದೆ. ಮತ್ತು ಈ ಬುಲ್ಡೋಜರ್ ನ್ಯಾಯದ ಬಗ್ಗೆ ತೀವ್ರ ವಿರೋಧವನ್ನು ಸುಪ್ರೀಂ ಕೋರ್ಟ್ ವ್ಯಕ್ತಪಡಿಸಿದೆ. ಈ ದೇಶದಲ್ಲಿ ಬುಲ್ಡೋಜರ್ ನ್ಯಾಯವನ್ನು ಮೊದಲು ಅನುಷ್ಠಾನಕ್ಕೆ ತಂದ ಕೀರ್ತಿ ಯೋಗಿ ಅಂತ ಹೆಸರು ಹಾಕಿಕೊಂಡ ವ್ಯಕ್ತಿಗೆ ಸಲ್ಲತ್ತೆ. ಯೋಗಿ ಆದಿತ್ಯನಾಥ್, ಉತ್ತರ ಪ್ರದೇಶದ ಮುಖ್ಯಮಂತ್ರಿ, ನಾಥ ಪರಂಪರೆಗೆ ಸೇರಿದವರು ಅಂತ ಹೇಳಲಾಗತ್ತೆ. ಆದರೆ ನಾಥ ಪರಂಪರೆಯಲ್ಲಿ ಇಂತಹದಕ್ಕೆ ಅವಕಾಶ ಇದೆಯೇ ಇಲ್ಲವೇ ಅಂತ ಈ ದೇಶದಲ್ಲಿ ಯಾರು ಕೇಳಲ್ಲ. ನಾಥ ಪರಂಪರೆ ಅಂದರೆ ಏನು ಗೊತ್ತಿಲ್ಲ ಅವರಿಗೆ. ಸೊ ನಾಥ ಪರಂಪರೆಯ ಮೂಲ ಪುರುಷರು ಎನ್ನದ ಮಚೇಂದ್ರನಾಥ್ ಅವರು, ಅದು ಶೈವಿಸಮ್ನ ಒಂದು ಭಾಗವಾದದ್ದು ನಾಥ ಪರಂಪರೆ. ಈ ಶೈವಿಸಮ್ನಲ್ಲಿ ಹಲವು ಪರಂಪರೆಗಳಿವೆ, ಅದರಲ್ಲಿ ನಾಥ ಪರಂಪರೆ ಕೂಡ ಒಂದು. ಎಸ್ಪೆಷಲಿ ಆದಿಚುಂಚನಗಿರಿ ಇದೆ ನೋಡಿ ಕರ್ನಾಟಕದಲ್ಲಿ, ಅದು ನಾಥ ಪರಂಪರೆಗೆ ಸೇರಿದ್ದು. ಹಾಗೇನೆ ನಾಥ ಪರಂಪರೆಯ ಮಠಗಳು ಮಂಗಳೂರಿನ ಕದ್ರಿಯಲ್ಲಿ ಕೂಡ ಇವೆ, ಬೆಳಗಾವಿ ಸಮೀಪ ಕೂಡ ಇದೆ. ಈ ಯೋಗಿ ಆದಿತ್ಯನಾಥ್ ಈ ಬುಲ್ಡೋಜರ್ ರಾಜಕಾರಣವನ್ನು ಪ್ರಾರಂಭ ಮಾಡಿದರು. ಅದಕ್ಕೆ ಎಸ್ಪೆಷಲಿ ಈ ಬುಲ್ಡೋಜರ್ ರಾಜಕಾರಣಕ್ಕೆ ಬಲಿಯಾದವರು ಬಹಳಷ್ಟು ಅಲ್ಪಸಂಖ್ಯಾತರು. ಯಾರ ಮೇಲೆ ದೂರು ಬಂತೋ ಹೋಗೋದು, ಅವ್ರ ಮನೆಯನ್ನು ಧ್ವಂಸಪಡಿಸೋದು. ಇದು ಪ್ರಾಯಶಃ ನನಗನ್ನಿಸುವಾಗೆ ವಿಶ್ವದ ಯಾವುದೇ ಜನತಂತ್ರ ವ್ಯವಸ್ಥೆಯಾಗಲಿ ಸರ್ವಾಧಿಕಾರಿ ವ್ಯವಸ್ಥೆಯಲ್ಲಿ ಕೂಡ ನಡೆಯಲ್ಲ. ಒಂದು ನ್ಯಾಯಾಂಗ ಪ್ರಕ್ರಿಯೆ ಅನ್ನೋದು ಜಗತ್ತಿನಲ್ಲಿ ನಡಿಬೇಕಾಗುತ್ತೆ ಜನತಂತ್ರ ವ್ಯವಸ್ಥೆಯಲ್ಲಿ. ಯಾರೋ ಒಬ್ಬ ಆರೋಪಿ ಇದ್ದರೆ, ಅಪಾದನೆ ಯಾರ್ದ ಮೇಲಿದ್ದರೆ ಆತ ಅಪರಾಧಿಯಲ್ಲ, ಆರೋಪಿ. ಈ ವ್ಯತ್ಯಾಸ ಪ್ರತಿಯೊಬ್ಬರಿಗೂ ಗೊತ್ತಿರಬೇಕಾಗುತ್ತೆ. ಮತ್ತು ಅಂತಹ ಆರೋಪಗಳು ಬಂದಾಗ ಅದರ ಎನ್ಕ್ವೈರಿ ಆಗಬೇಕಾಗತ್ತೆ, ತನಿಖೆ ನಡಿಬೇಕು. ತನಿಖೆ ಆದ ಮೇಲೆ ನ್ಯಾಯಾಲಯ ಅದ್ರ ಬಗ್ಗೆ ತೀರ್ಪು ಕೊಡಬೇಕು. ಆದರೆ ಈ ಬುಲ್ಡೋಸರ್ ನ್ಯಾಯ ಬಂದ ಮೇಲೆ ಸೊ ನ್ಯಾಯಾಂಗದ ಕೆಲಸವನ್ನು, ಪೊಲೀಸ್ ಇಲಾಖೆಯ ಕೆಲಸವನ್ನು ಸಂಪೂರ್ಣವಾಗಿ ಯೋಗಿ ಆದಿತ್ಯನಾಥ್ ಅವರೇ ತೆಗೆದುಕೊಂಡಿದ್ದಾರೆ. ಅವರೇ ನ್ಯಾಯಾಲಯ, ಅವರ ಆಡಳಿತನೇ ಪೊಲೀಸ್, ಬೇರೆ ಯಾವ ಅಗತ್ಯವೂ ಇಲ್ಲ ಅನ್ನುವ ವಾತಾವರಣ. ಸೊ ಉತ್ತರ ಪ್ರದೇಶದಲ್ಲಿ ಪ್ರಾರಂಭವಾದ ಈ ಬುಲ್ಡೋಸರ್ ನ್ಯಾಯ ಈಗ ಬೇರೆ ಬೇರೆ ರಾಜ್ಯಗಳಿಗೆ ವಿಸ್ತರಿಸಿದೆ. ಅದರ ಜೊತೆಗೆ ಇಂತಹ ಜನತಂತ್ರ ವಿರೋಧಿಯಾದ, ಮನುಷ್ಯ ವಿರೋಧಿಯಾದ, ನ್ಯಾಯಾಂಗ ವಿರೋಧಿಯಾದ ಕೆಲಸವನ್ನು ಮಾಡುತ್ತಿರುವ ಯೋಗಿ ಆದಿತ್ಯನಾಥ್ ಈ ದೇಶದಲ್ಲಿ ಒಬ್ಬ ಆದರ್ಶ ರಾಜಕಾರಣಿ ಅನ್ನೋ ರೀತಿಯಲ್ಲಿ ಪ್ರತಿಬಿಂಬಿಸಲಾಗತ್ತೆ.
ಅದು ಮಾಧ್ಯಮಗಳು ಮಾಡ್ತವೆ. ಸೊ ಯೋಗಿ ಆದಿತ್ಯನಾಥ್ ಅಂದರೆ ಅವರು ಮುಂದಿನ ಪ್ರಧಾನಿ ಅನ್ನುವ ಮಟ್ಟಿಗೆ ಪ್ರಚಾರ ಮಾಡಲಾಗ್ತಾ ಇದೆ. ಇದರಿಂದ RSS ಕೂಡ ಇದೆ. ಒಂದು ನಿಮಿಷ ಎಲ್ಲವನ್ನ ಬಿಟ್ಟು ಯೋಚನೆ ಮಾಡಿ. ಈ ಯೋಗಿ ಆದಿತ್ಯನಾಥ್ ಅಂತ ವ್ಯಕ್ತಿ ಈ ದೇಶದ ಪ್ರಧಾನಿ ಆದರೆ ಸೊ ದೇಶದ ಲಾಂಛನ ಎಲ್ಲವನ್ನ ಬುಲ್ಡೋಜರ್ ಆಗಿ ಬದಲಿಸಬೇಕಾಗುತ್ತೆ. ಅವರ ಅಸ್ತ್ರವೇ ಬುಲ್ಡೋಜರ್. ಬುಲ್ಡೋಜರ್ ಅನ್ನುವುದು ನಾಶದ ಸಂಕೇತ, ಸೃಷ್ಟಿಯ ಸಂಕೇತ ಅಲ್ಲ. ಅದು ಹಿಂಸೆಯ ಸಂಕೇತ, ಆಧ್ಯಾತ್ಮಿಕತೆಯ ಸಂಕೇತ ಅಲ್ಲ. ಅದು ಧರ್ಮದ ಸಂಕೇತ ಅಲ್ಲ, ಅಧರ್ಮದ ಸಂಕೇತ. ಯಾವುದೇ ಹಿಂದೂ ಧರ್ಮದ ಗ್ರಂಥಗಳಾಗಲಿ ಇನ್ನೊಂದಾಗಲಿ ಈ ರೀತಿ ಹಿಂಸಾ ರಾಜಕಾರಣವನ್ನು ಸಮಾಜದಲ್ಲಿ ಮಾಡಬೇಕು ಅಂತ ಅಂತಿಲ್ಲ. ಈ ದೇಶದ ಮೂಲ ಎಂದು ನಂಬಲಾಗದ ಹೇಳಲಾಗುವ, ನೀವು ಫಾರ್ ಎಕ್ಸಾಂಪಲ್ you take ನಮ್ಮ ವೇದಗಳನ್ನು ತೆಗೆದುಕೊಳ್ಳಿ, ಯಾವ ವೇದದಲ್ಲೂ ಈ ರೀತಿಯ ಹಿಂಸೆಯ ರಾಜಕಾರಣವನ್ನು ಹೇಳಿಲ್ಲ. ಸೊ ನಮ್ಮ ವೇದಗಳಲ್ಲಿ ನೀವು ಋಗ್ವೇದ ತೆಗೆದುಕೊಳ್ಳಿ, ಅದರಲ್ಲೇ ಅತಿ ಹೆಚ್ಚು ಅಂದರೆ 10,500 ಶ್ಲೋಕಗಳಿವೆ ಋಗ್ವೇದದಲ್ಲಿ. ಸೊ ಉಳಿದಂತೆ ಯಜುರ್ವೇದ ಏನಿದೆ, ಸಾಮವೇದ ಮತ್ತು ಅಥರ್ವ ವೇದಗಳಲ್ಲಿ ಎಲ್ಲ ಸೇರಿ 26,000ರಷ್ಟು ಇದೆ. ಅದಕ್ಕೆ ಋಕ್ಗಳು ಅಂತಾರೆ, ಯಜುರ್ ಅಂತಾರೆ, ಅದು ನಾನು ಹೇಳಕ್ಕೆ ಹೋಗಲ್ಲ. ಸೊ ಇದು ಯಾವುದರಲ್ಲೂ ಕೂಡ ಈ ರೀತಿಯ ಹಿಂಸಾ ರಾಜಕಾರಣವನ್ನಾಗಲಿ, ಸಮಾಜದಲ್ಲಿ ಹಿಂಸೆಯನ್ನು ಹೆಚ್ಚಿಸುವುದಾಗಲಿ, ಬೇರೆ ಧರ್ಮವನ್ನು ದ್ವೇಷಿಸುವುದಾಗಲಿ ಮಾಡಬೇಕು ಅಂತ ಹೇಳೇ ಇಲ್ಲ ಹಿಂದೂ ಧರ್ಮದಲ್ಲಿ. ಹಾಗಿದ್ದರೆ ಈ ಯೋಗಿ ಅನ್ನುವ ಹಣೆಪಟ್ಟಿಯನ್ನು ಹಚ್ಚಿಕೊಂಡ ವ್ಯಕ್ತಿಗೆ ಈ ದುಷ್ಟ ರಾಜಕಾರಣವನ್ನು ಕಲಿಸಿಕೊಟ್ಟವರು ಯಾರು? ಯಾರು ಅವರಿಗೆ ಬುಲ್ಡೋಸರನ್ನು ಕಳಿಸಿಕೊಟ್ಟಿದ್ದು ಕಲಿತಾರೆ? ಅವರು ಬುಲ್ಡೋಜರ್ ನ್ಯಾಯವನ್ನು ಹೇಗೆ ಅನುಷ್ಠಾನಕ್ಕೆ ತರ್ತಾರೆ ಜನತಂತ್ರ ವ್ಯವಸ್ಥೆಯಲ್ಲಿ? ಇದನ್ನು ಪ್ರಶ್ನಿಸುವವರು ಯಾರೂ ಇಲ್ಲ. ಆದರೆ ಈ ದೇಶದ ಶಕ್ತಿ ಅಂದರೆ ಹಾಗೆ ಅಂತ ನನಗನ್ಸುತ್ತೆ. ಅದೇನು ಅಂತಂದರೆ ಅದು ನಮ್ಮ ನ್ಯಾಯಾಂಗ. ನಿನ್ನೆ ಸರ್ವೋಚ್ಚ ನ್ಯಾಯಾಲಯ ಇದನ್ನು ಬಹಳ ಗಂಭೀರವಾಗಿ ಪರಿಗಣಿಸಿ ಹೇಳಿದೆ, ಈ ಬುಲ್ಡೋಸರ್ ನ್ಯಾಯವನ್ನು ಏನಿದೆ ಇದು ಸರಿಯಾದ ಕ್ರಮ ಅಲ್ಲ ಅಂತ. ಇದನ್ನು ಹೇಳಿದ್ರೆ ಅದು ನಿಲ್ಲಿಸ್ತಾರೆ ಅಂತ ನಾನು ನಂಬಿಲ್ಲ, ಅದು ಬೇರೆ ಪ್ರಶ್ನೆ. ಬಟ್ ಸರ್ವೋಚ್ಚ ನ್ಯಾಯ ಹೇಳಿದೆ ಅನ್ನೋದು ಬಹಳ ಮುಖ್ಯವಾದ್ದು. ಈ ಯೋಗಿ ಆದಿತ್ಯನಾಥ್ ರೀತಿಯ ಜನ ಒಂದು ರೀತಿ ಇದ್ದರೆ, ಇನ್ನೊಂದು ಕಡೆ ಸೊ ಆಧ್ಯಾತ್ಮ ಧರ್ಮವನ್ನು ತಮಗೆ ಬೇಕಾದ ಹಾಗೆ ಬಳಸಿಕೊಂಡು ದೇಶದಲ್ಲಿ ಏನೇನು ನಡೆಸ್ತಿದ್ದಾರೆ ಅನ್ನೋದಕ್ಕೆ ಇನ್ನೆರಡು ಘಟನೆಗಳನ್ನು ನಾನು ಇವತ್ತು ಹೇಳಬೇಕು ಅನಿಸುತ್ತೆ. ಒಂದು ಚಿಕ್ಕಮಗಳೂರಿನಲ್ಲಿ ನಡೆದದ್ದು, ತಾವು ಇವತ್ತಿನ ಪತ್ರಿಕೆಯಲ್ಲಿ ಅದನ್ನು ಗಮನಿಸಿರ್ಬೋದು. ಅದು ಏನು ಅಂದರೆ, ಯೋಗ ಗುರು ಪ್ರದೀಪ್ ಅನ್ನೋರನ್ನ ಬಂಧಿಸಲಾಗಿದೆ. ಈತ ಪೂರ್ವ ಜನ್ಮದ ಸಂಬಂಧ ಅಂತ ನಂಬಿಸಿ ಅತ್ಯಾಚಾರ ಎಸಗಿಸಿದ.
ಈ ಸುದ್ದಿ ಬಂದಿದೆ. ಇದು ಇವರು ಒಬ್ಬ ವಿದೇಶಿ ಹೆಣ್ಣುಮಗಳು ಅಂತ, ಅವ್ರ ಮೂಲ ಪಂಜಾಬ ಏನು ಅಂತ ಕಾಣುತ್ತೆ. ಸೊ ಅವರ ಮೇಲೆ ಒಂಥರ ಮೆಸ್ಮರೈಸ್ ಮಾಡಿ ಆ ಹೆಣ್ಣುಮಗಳ ಮೇಲೆ ಸತತವಾಗಿ ಅತ್ಯಾಚಾರ ನಡೆಸ್ತಾ ಬಂದಿದ್ದಾನೆ. ಈಗ ಆ ಹೆಣ್ಣುಮಗಳು ಅದು ಯಾವ ರೀತಿ ಅಂತ ವಿವರಿಸಿದ್ದಾಳೆ. ಆ ವಿವರಗಳನ್ನು ನಾನು ಹೇಳೋದಕ್ಕೆ ಹೋಗಲ್ಲ. ಅಂದರೆ ಈ ನಮ್ಮ ಆಧ್ಯಾತ್ಮ ಪರಂಪರೆಯನ್ನು ಹೀಗೆ ದುಷ್ಟ ಮಾರ್ಗಗಳಿಗೆ ಬಳಸೋದಿದೆಯಲ್ಲ, ಅದ್ರ ಬಗ್ಗೆ ನಾನು ಮಾತನಾಡ್ತಾ ಈ ಉದಾಹರಣೆಯನ್ನು ಕೊಟ್ಟೆ ನಿಮಗೆ. ಸೊ ಒಂದು, ಈ ಯೋಗಿ ಆದಿತ್ಯನಾಥಂತೆ ಬುಲ್ಡೋಸರ್ ನ್ಯಾಯವನ್ನು ಜಾರಿಗೆ ತರಕ್ಕೆ ಹೋಗೋದು, ಅದು ಯಾವ ದೃಷ್ಟಿಯಿಂದಲೂ ಹಿಂದೂ ಧರ್ಮಕ್ಕಾಗಲಿ ಆಧ್ಯಾತ್ಮಿಕತೆಗಳ ಸಂಬಂಧ ಇಲ್ದಿರೋದು. ಅಂತಹ ಕೆಲಸವನ್ನು ಮಾಡ್ತಾ ಇರುವವರು ಒಂದು. ಈ ಉತ್ತರ ಭಾರತದಲ್ಲಿ ಇಂಥವ್ರು ಭಾಳ ಜನ ಸಿಗ್ತಾರೆ. ಅದರಂತೆ ಇಂತಹ ಕೆಲಸ ಮಾಡುವವರು ಈಗ ಪ್ರದೀಪ್ ಅಂತ ಗುರು ಯಾರೋ ಚಿಕ್ಕಮಗಳೂರಲ್ಲಿ ಬಂತಲ್ಲ, ಅವನಂತೆ ಮಾಡುವವರು. ಅದರಲ್ಲಿ ಬಹಳಷ್ಟು ಜನ ಅವನು ಯಾವನ ಬಾಪು ಕಾಪು ಅನ್ನೋರಿದ್ದಾರೆ. ಇನ್ನೊಬ್ಬರು ರಾಮ್ ರಹೀಮ್ ಅಂತ, ಆತನಿಗೆ ಎಂಥ ಕೃಪಾಶೀರ್ವಾದ ಅಂದರೆ ಆತ ವ್ಯಕ್ತಿ ಅವನಿಗೆ ಜೀವಾವಧಿ ಶಿಕ್ಷೆ ಎಲ್ಲ ಪ್ರೂವ್ ಆಗಿದೆ, ಅವನಿಗೆ ಬೇಕು ಅನ್ನೋದ್ನಾಗೆಲ್ಲ ಪರಲ್ ಸಿಗುತ್ತೆ. ಎಷ್ಟು ದಿವಸ, 30 ದಿವಸ, 40 ದಿವಸ, 50 ದಿವಸ ಚುನಾವಣೆ ಬಂದಾಗ ಪರಲ್ ಕೊಟ್ಟು ಬಿಡಿಸ್ಬಿಟ್ಟು ಆತ ಯಾರು ತಾವು ಹಿಂದುತ್ವದ ಬಗ್ಗೆ ಮಾತನಾಡ್ತಾರ, ಆ ಪಾರ್ಟಿ ಇದೆಯಲ್ಲ, ಆ ಪಾರ್ಟಿ ಪರವಾಗಿ ಮಾಡ್ತಾರೆ. ಅಂಥವರ ಒಂದು ಇದೆ. ಇನ್ನೊಂದು ನಾನು ಹೇಳಿದೆ ನಿಮಗೆ, ಹಿಂದೂ ಧರ್ಮ ಇತ್ಯಾದಿನ ತಮ್ಮ ಇದಕ್ಕಾಗಿ ಬಳಸುವಂಥ ಜನ ಬೆಂಕಿ ಹಚ್ಚುವುದಕ್ಕೆ. ನಾವು ಎರಡು ಘಟನೆ ಹೇಳಿದೆ. ಹರಿಯಾಣದಲ್ಲಿ ಹೇಗೆ ದನದ ಮಾಂಸವನ್ನು ಸಾಗಿಸಲಾಗ್ತಿದೆ ಅಂತ ಈ ಗೋರಕ್ಷಕರು ಪಿಸ್ತೂಲ್ ಹಿಡಿದು ಹೋಗ್ಬಿಟ್ಟು ಕಾರ್ ಮೇಲೆ ದಾಳಿ ಮಾಡ್ತಾರೆ ಹರಿಯಾಣದಲ್ಲಿ. ಯಾವ ರೀತಿ ಇದೆ ನೋಡಿ, ಹೋಗಿ ಕಾರ್ನ ಹಿಂದಿನಿಂದ ಹೊಡಿತಾರೆ. ಆ ಘಟನೆಯನ್ನು ಹೇಳಿದೆ. ಇನ್ನೊಂದು ಮಹಾಗೋರಕ್ಷಕರು ರೈಲ್ನಲ್ಲಿ ಒಬ್ಬ ಬಡ ಮುಸ್ಲಿಮನ್ನು ಆತ ತೆಗೆದುಕೊಂಡ ಮಾಂಸ ಅದು ಹಸುವಿನ ಮಾಂಸ ಅಂತ ಅವನ ಮೇಲೆ ಅಟ್ಯಾಕ್ ಮಾಡ್ತಾರೆ, ಅವ್ರ ಆಸ್ಪತ್ರೆಗೆ ಹೋಗಬೇಕಾಗುತ್ತೆ. ಎರಡು. ಅದೇ ರೀತಿ ಈಗ ಕರ್ನಾಟಕದಲ್ಲಿ ಇನ್ನೊಂದು ಸುದ್ದಿ ಇದೆ, ಅದು ಅರುಣ್ ಪುತ್ತಿಲ ವಿರುದ್ಧ FIR ಅಂತ. ಅರುಣ್ ಪುತ್ತಿಲ ನಿಮ್ಗೆ ಗೊತ್ತಿರ್ಬೋದು, ದಕ್ಷಿಣ ಕನ್ನಡ ಜಿಲ್ಲೆಯ ಮಹಾನ್ ಹಿಂದುತ್ವವಾದಿ. BJP ವಿರುದ್ಧನೇ ಆತ ಸೈಡ್ ಹೊಡೆದ ಬೇರೆ, ಆತ ಸಂಘ ಪರಿವಾರದ ಒಬ್ಬ ವ್ಯಕ್ತಿ. ಆತನ ಮೇಲೆ ಈಗ FIR ದಾಖಲಾಗಿದೆ. ಏನಂದರೆ ಅವರು BJP ಮುಖಂಡ ಅಂತ ಈ ಸುದ್ದಿಯಲ್ಲಿ ಹೇಳುತ್ತೆ, ಗೊತ್ತಿಲ್ಲ. ಸೊ ಈ ವ್ಯಕ್ತಿ 47 ವರ್ಷದ ಮಹಿಳೆಯೊಬ್ಬಳ ಮೇಲೆ ಅತ್ಯಾಚಾರ ನಡೆಸಕ್ಕೆ ಹೋದ ಆರೋಪ. ಅಂದರೆ ಈ ಹಿಂದುತ್ವದ ಬಗ್ಗೆ ಮಾತನಾಡುವ ಬಹುತೇಕ ಜನ ಏನಿದ್ದಾರೆ ಅವರು ನಿಜವಾದ ಹಿಂದೂಗಳಲ್ಲ.
ಅವರೇ ಧಾರ್ಮಿಕರು ಅಲ್ಲ, ಅವರು ಧರ್ಮದ್ವೇಷಿಗಳು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವರು ಎಂಥವರು ಅಂದರೆ ಹಿಂದೂ ಧರ್ಮದ ಮುಖವಾಡವನ್ನು ಧರಿಸ್ತಾ ತಮ್ಮ ಕಾಮದ ಇಚ್ಛೆಯನ್ನು ಬಗೆಹರಿಸ್ಕೊಳ್ಳೋಕೆ ಯತ್ನ ಮಾಡೋದು, ಇನ್ನೊಂದು ರಾಜಕೀಯವಾಗಿ ಅದನ್ನು ಬಳಸಿಕೊಳ್ಳುವುದಕ್ಕೆ ಯತ್ನ ಮಾಡ್ತಾ ಹೋಗೋದು. ಅದಕ್ಕೆ ಯೋಗಿ ಆದಿತ್ಯನಾಥ್ ಅಂಥವರು ಆ ಕೆಟಗರಿಯಲ್ಲಿ ಬರ್ತಾರೆ. ಅಂತ ಭಾಳಷ್ಟು ಜನ MPಗಳು ಇನ್ನೊಬ್ಬರು ಮತ್ತೊಬ್ಬರು BJPಯಲ್ಲಿದ್ದಾರೆ. ಅಂದರೆ ಧರ್ಮದ ಹೆಸರನ್ನು ಹೇಳಿ ಸಮಾಜಕ್ಕೆ ಬೆಂಕಿ ಹಚ್ಚಿ ಜನರ ಬೆಂಬಲವನ್ನು ಪಡೆದು ಅದನ್ನು ರಾಜಕೀಯ ಉದ್ದೇಶದ ಈಡೇರಿಕೆಗಾಗಿ ಬಳಸಿಕೊಳ್ಳುವಂಥ ಜನ. ಇನ್ನೊಂದು, ಗೋರಕ್ಷಣೆಯ ಮಾತನಾಡ್ತಾ ಆಡ್ತಾ ಒಂದೆಡೆ ಗೋರಕ್ಷಣೆ ಮಾಡ್ತೀನಿ ಅಂತ ಅಮಾಯಕರ ಮೇಲೆ ದಾಳಿ ನಡೆಸುವಂತಹದ್ದು, ಅಮಾಯಕರನ್ನು ಬಡಿಯುವಂತಹದ್ದು, ಹೊಡೆಯುವಂತಹದ್ದು, ಪಿಸ್ತೂಲನ್ನು ತೆಗೆದುಕೊಂಡು ಅವ್ರ ಮೇಲೆ ಅಟ್ಯಾಕ್ ಮಾಡುವಂತಹದ್ದು, ಇಂತಹ ಗೋರಕ್ಷಕ ಸಮುದಾಯ ಇದೆ. ಇವರನ್ನು ತಡೆಯುವುದಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ ಅಂದರೆ ಪ್ರಭುತ್ವದ ಒಂದು ಆಶೀರ್ವಾದ ಇದೆ. ಇವಿಷ್ಟು ನಾನು ಹೇಳ್ತಾ ಇರೋದು ಯಾಕೆ ಅಂತ ಅಂದರೆ, ನನ್ನ ಈ ವಿಶ್ಲೇಷಣೆ ಕೊನೆಯ ಭಾಳಷ್ಟು ಜನ ಕೇಳ್ತಾರೆ, ನೀವು ಯಾಕೆ BJP ಸರ್ಕಾರವನ್ನು ವಿರೋಧ ಮಾಡ್ತೀರಿ, ನೀವು ಯಾಕೆ ಮೋದಿಜಿ ಅವರನ್ನ ವಿರೋಧ ಮಾಡ್ತೀರಿ, ನೀವು ಯಾಕೆ ಅಮಿತ್ ಶಾ ಅವರನ್ನು, ಈ ಕಾರಣಗಳಿಗೆ, ಈ ಕಾರಣ ಇಂತಹ ದುಷ್ಟ ಶಕ್ತಿಗಳನ್ನು ಬೆಳೆಸುವವರಿದಾರಲ್ಲ, ಅವ್ರನ್ನು ನಿಜವಾದ ದೇಶಪ್ರೇಮಿ ವಿರೋಧ ಮಾಡಲೇಬೇಕು. No doubt about that, will have to oppose, because ಇಂತಹ ದುಷ್ಟ ಶಕ್ತಿಗಳನ್ನು ಈಗ ಯೋಗಿ ಆದಿತ್ಯನಾಥ್ ಅಂತವ್ರನ್ನ, ಇದ್ಯಾವುದೋ ಪುತ್ತಿಲ ಕುತ್ತಿಲ ಇಂಥ ಜನಗಳನ್ನು ಹಿಂದುತ್ವದಲ್ಲಿ ಯಾರನ್ನೋ ಅಮಾಯಕರನ್ನು ಹೋಗ್ಬಿಟ್ಟು ಬಡಿಯುವಂಥ ಜನ, ಇದನ್ನು ನಾವು ವಿರೋಧ ಮಾಡದಿದ್ದರೆ ಈ ದೇಶ ಉಳಿಯಲ್ಲ. It won't. So ಆದ್ದರಿಂದ ಇದು ಎಲ್ಲರ ಕರ್ತವ್ಯ ಆಗಿದೆ ಅಂತ ನಂಬಿದ್ದೇನೆ, ಇದು ವಿರೋಧ ಮಾಡಬೇಕಾದ್ದು. ಅದು ಯಾಕೆಂದರೆ ಈ ದೇಶವನ್ನು ನಾವು ಉಳಿಸ್ಕೋಬೇಕಾಗಿದೆ. ಈ ದೇಶವನ್ನು ಉಳಿಸ್ಕೊಂಡ್ರೆ ನಾವು ಉಳಿತೀವಿ. ನಾವು ಉಳಿಬೇಕು ಅಂದರೆ ದೇಶ ಉಳಿಬೇಕು. ಅದು ಯಾವ ರೀತಿ ಉಳಿಬೇಕು ದೇಶ ಅನ್ನೋದು ನಮ್ಗೆ ಗೊತ್ತಿರಬೇಕು. ಸೊ ಬುಲ್ಡೋಜರ್ ನ್ಯಾಯ ಏನಿದೆ ಅದು ಜನತಂತ್ರ ವಿರೋಧಿಯಾದ್ದು, ಅದು ನಿಲ್ಲಬೇಕು. ಅದರಂತೆ ಈ ಸ್ವಯಂ ಘೋಷಿತ ಗೋರಕ್ಷಕರಿದ್ದಾರಲ್ಲ, ಇಂಥ ಹಿಂಸಾಚಾರ ಅವರನ್ನು ಬಡಿದು ಒಳಗೆ ಹಾಕಬೇಕು. ಆ ಕೆಲಸವನ್ನು ಸರ್ಕಾರ ಮಾಡಬೇಕು ಅಂತ ಹೇಳ್ತಾ ಇವತ್ತಿನ ಈ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ಸ್ವತಂತ್ರ ಪತ್ರಿಕೋದ್ಯಮದ ಉಳಿವಿಗೆ ಜೀವಜಲ. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.